ನಮಸ್ತೆ ಆತ್ಮೀಯರೇ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ದೈವ ಪುರುಷ ಪುಸ್ತಕದ ಕೊನೆಯ ಹಂತದಲ್ಲಿದ್ದೀವಿ. ಸದ್ಗುರು ಶ್ರೀ ಅಂಬರೀಷರ ದಿವ್ಯ ಚರಿತ್ರೆಯನ್ನು ತಿಳ್ಕೊತಾ ಇದ್ವಿ. ಪೂಜ್ಯ ಗುರುಪತ್ನಿ ಶ್ರೀಮತಿ ಸುಶೀಲಾಬಾಯಿಯವರ ನೆನಪಿನಾಳದಿಂದ ಆಯ್ದ ಹಲವು ಘಟನೆಗಳನ್ನು ಪುಸ್ತಕವಾಗಿ ಮಾರ್ಪಡಿಸಲಾಗಿದೆ. ಇವತ್ತು ನಾವು ದೈವ ಪುರುಷ ಪುಸ್ತಕದ ಕೊನೆಯ ಅಧ್ಯಾಯದಲ್ಲಿ ಇದ್ದೀವಿ. ನಾವು ಅವರ ಅತೀಂದ್ರಿಯ ಶಕ್ತಿಗಳು, ಸಾಹಸಗಳ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ತಾ ದೈವ ಪುರುಷ ಪುಸ್ತಕದ ಕೊನೆಯ ಅಧ್ಯಾಯವನ್ನು ಮುಗಿಸೋಣ. 1982ರ ಆಗಸ್ಟ್ 18ರಂದು ಸಾಯಂಕಾಲ 3:30 ಗಂಟೆಗೆ ಒಂದು ಘಟನೆ ನಡೆಯುತ್ತದೆ. ಅಂಬರೀಷರ ಮನೆಯಿಂದ ಸ್ವಲ್ಪ ದೂರದಲ್ಲಿರುವ ರಸ್ತೆಯಲ್ಲಿ ಅಂದು ಸಾಕಷ್ಟು ಹುಡುಗರು ಗುಂಪಾಗಿ ಸೇರಿ ದೂರವಿರುವ ರಸ್ತೆಯಲ್ಲಿ ಸೇರಿ ಭಾರೀ ಶಬ್ದ ಮಾಡುತ್ತಾ ಗಲಾಟೆ ಮಾಡುತ್ತಿರುತ್ತಾರೆ. ವಾತಾವರಣ ಸಾಕಷ್ಟು ಪ್ರಕ್ಷುಬ್ಧವಾಗಿರುತ್ತದೆ ಮತ್ತು ಶಬ್ದ ಮಾಲಿನ್ಯದಿಂದ ಶಾಂತಿ ಕದಡಿರುತ್ತದೆ. ಅದನ್ನು ಅಂಬರೀಷರು ಮತ್ತು ಸುಶೀಲಾಬಾಯಿಯವರು ಗಮನಿಸುತ್ತಾರೆ. ಈ 3:30 ಗಂಟೆಯ ಸಮಯ ಹೃದಯದ ಬಡಿತ ನಿಂತು ಹೋಗುವಂತಹದು ಎಂದು ಅಂಬರೀಷರು ಹೇಳುತ್ತಾರೆ. ಇದರಿಂದ ಸುಶೀಲಾಬಾಯಿಯವರು ರೇಗುತ್ತಾರೆ. ನೀವು ನನಗೆ ಹೇಳದೆ ಹೋಗಬಾರದು, ಜೊತೆಗೆ ಅದು ರಾತ್ರಿ ಆಗಿರಬಾರದು. ನೀವೇನಾದರೂ ಹೇಳದೆ ಹೋದರೆ ನಿಮ್ಮ ಋಷಿಗಳಿಗೆ ಏನು ಮಾಡುತ್ತೇನೋ ನೋಡಿ ಎಂದು ಸುಶೀಲಾಬಾಯಿಯವರು ಅಂಬರೀಷರಿಗೆ ಹೇಳುತ್ತಾರೆ. ಅಷ್ಟು ಹೊತ್ತಿಗೆ ಅಲ್ಲಿಗೆ ಹೃದಯ ತಜ್ಞರಾದ ರಾಘವೇಂದ್ರ ರಾವ್ ಅವರು ಬರುತ್ತಾರೆ. ಅಂಬರೀಷರ ಹೃದಯ ತಪಾಸಣೆ ಮಾಡುತ್ತಾರೆ. ಡಾಕ್ಟರ್ ಅವರು ಏನೂ ಹೇಳದೆ ಮೆಟ್ಟಲಿಳಿದು ಬರುತ್ತಾರೆ. ಸುಶೀಲಾಬಾಯಿಯವರು ಅಲ್ಲೇ ಇರುತ್ತಾರೆ. ಅವರು ಡಾಕ್ಟರ್ ಅವರನ್ನು ಹಿಂಬಾಲಿಸಿ ಬಂದಾಗ ಅಂಬರೀಷರ ಬಗ್ಗೆ ಕೇಳಿದ್ದಕ್ಕೆ ಪರಿಸ್ಥಿತಿ ಸುಧಾರಿಸುತ್ತಿಲ್ಲವೆಂಬ ಅಂಶವನ್ನು ತಿಳಿಸ್ತಾರೆ. ಅಂಬರೀಷರು ಹೇಳಿದ 3:30 ಗಂಟೆ ಸಮಯದ ಹೃದಯದ ಬಡಿತ ನಿಂತು ಹೋಗುವ ಸಮಯ ಎಂಬ ಮಾತನ್ನು ಅಂಬರೀಷರ ಹೃದಯ ತಪಾಸಣೆಯ ನಂತರ ಡಾಕ್ಟರ್ ಅವರು ವ್ಯಕ್ತಪಡಿಸಿದ ಅಸಮಾಧಾನಕರ ಪರಿಸ್ಥಿತಿಯನ್ನು ಸುಶೀಲಾಬಾಯಿಯವರು ಮನದಟ್ಟು ಮಾಡಿಕೊಂಡು ತುಂಬ ಖಿನ್ನರಾಗಿರುತ್ತಾರೆ. ಅಂಬರೀಷರನ್ನು ಉಳಿಸಿಕೊಳ್ಳಲು ಬಹಳ ಕಾಲದಿಂದ ನಿರಂತರವಾಗಿ ತಮ್ಮ ಶರೀರದ ಆಯಾಸವನ್ನೂ ಲೆಕ್ಕಿಸದೆ ಪರಿಶ್ರಮ ಪಡುತ್ತಿದ್ದರು ಸುಶೀಲಾಬಾಯಿ ಅವರು. ಅಂತರಾಳದಿಂದ ತುಂಬ ವೇದನೆಯಾಗುತ್ತೆ ಅವ್ರಿಗೆ, ಹೃದಯ ಬಹಳ ಭಾರವಾಗುತ್ತೆ. ಅವರಿಗೆ ಸಹಜವಾಗಿ ಅಸಹಾಯಕತೆಯ ಅಳು ಬರುತ್ತೆ. ಡಾಕ್ಟರ್ ರಾಘವೇಂದ್ರ ರಾವ್ ಅವರು ಡಾಕ್ಟರ್ ತಿಮ್ಮರಾಯಪ್ಪನವರಿಗೆ ದೂರವಾಣಿ ಕರೆ ಮಾಡಿ ಇಲ್ಲಿನ ಪರಿಸ್ಥಿತಿ ವಿವರಿಸ್ತಾರೆ. ಡಾಕ್ಟರ್ ತಿಮ್ಮರಾಯಪ್ಪನವರು ಸುಶೀಲಾಬಾಯಿ ಅವರನ್ನು ಸಮಾಧಾನ ಪಡಿಸ್ತಾರೆ.
ಡಾಕ್ಟರ್ ರಾಘವೇಂದ್ರ ರಾವ್ ಅವರು ಮೆಟ್ಟಿಲಿಳಿದು ಕೆಳಗೆ ಬರುತ್ತಿದ್ದಾಗ ಅವರನ್ನು ಹಿಂಬಾಲಿಸಿ ಬರುತ್ತಿದ್ದ ಸುಶೀಲಾಬಾಯಿಯವರು ಉಮ್ಮಳಿಸಿ ಬಂದ ದುಃಖದಲ್ಲೇ ಯಾರು ಬದುಕಿದರಯ್ಯ ಹರಿ ನಿನ್ನ ನಂಬಿ ಎಂಬ ದಾಸರ ಪದವನ್ನು ಹೇಳಲು ಉಪಕ್ರಮಿಸಿದಾಗ ಅವರಿಗೆ ಗದ್ಗದ ಕಂಠವಾಗಿ ಗಂಟಲು ನಿಂತು ಹೋಗಿ ಮುಂದೆ ಏನೂ ಹೇಳಲಾಗುವುದಿಲ್ಲ. ಮುಂದೆ ಹೋಗುತ್ತಿದ್ದ ಡಾಕ್ಟರ್ ಅವರು ಸುಶೀಲಾಬಾಯಿಯವರ ಮನಸ್ಸಿನ ದುಃಖವನ್ನು ಅನುಭವಿಸಿ ದಾಸರ ಪದವನ್ನು ಮುಂದುವರಿಸಿ, ತೋರು ಈ ಜಗದೊಳಗೆ ನಾನೊಬ್ಬರನು ಕಾಣೆ ಎಂದು ಹೇಳುತ್ತಾರೆ. ಹಾಗೆ ಇನ್ನು ಹೇಳುತ್ತಾ ಹೇಳುತ್ತಾ ಹಾಡನ್ನು ಪೂರ್ತಿ ಮಾಡಿ ಹೊರಬಾಗಿಲ ಹತ್ತಿರ ಹೋಗುತ್ತಾರೆ. ಸುಶೀಲಾಬಾಯಿ ಅವರು ಅವರ ಸಂಗಡ ಹೋಗಿ ಅವರನ್ನು ಕಳುಹಿಸಿಕೊಡುತ್ತಾರೆ. 1982ರ ಆಗಸ್ಟರ ಭಾನುವಾರ ಅಂದು ಮನೆಯವರೆಲ್ಲ ಅಂಬರೀಷರು ಮನೆಯಲ್ಲೇ ಇದ್ದು ತೊಂದರೆ ಪಡುತ್ತಿರುವುದನ್ನು ಗಮನಿಸಿ ಅವರನ್ನು ಯಾವುದಾದರೂ ಒಳ್ಳೆಯ ಆಸ್ಪತ್ರೆಗೆ ಸೇರಿಸಲು ಯೋಚನೆ ಮಾಡ್ತಾರೆ. ಈ ವಿಷಯ ಅಂಬರೀಷರಿಗೆ ಗೊತ್ತಾಗಿ ಅವರು ಅದಕ್ಕೆ ನಿರಾಕರಿಸ್ತಾರೆ. ಸುಶೀಲಾಬಾಯಿಯವರ ಮೊದಲನೇ ತಮ್ಮನವರಾದ ಶ್ರೀನಿವಾಸರಾಜು ಅವರು ಅಂಬರೀಷರನ್ನು ಆಸ್ಪತ್ರೆಗೆ ಸೇರಿಸಲು ಎಲ್ಲ ವ್ಯವಸ್ಥೆ ಮಾಡಿರುವುದಾಗಿ ಸುಶೀಲಾಬಾಯಿ ಅವರಿಗೆ ಹೇಳ್ತಾರೆ. ಅಂಬರೀಷರ ಮನಸ್ಥಿತಿಯನ್ನು ಸರಿಯಾಗಿ ಬಲ್ಲವರಾಗಿದ್ದ ಸುಶೀಲಾಬಾಯಿಯವರು ಪರಿಸ್ಥಿತಿಯನ್ನು ತಮ್ಮನವರಿಗೆ ವಿವರಿಸ್ತಾರೆ. ತಮ್ಮನವರು ಕೋಪಿಸಿಕೊಂಡು ಅಂಬರೀಷರನ್ನು ಸಾಯಿಸುವ ಹಂತಕ್ಕೆ ಕೊಂಡೊಯ್ದಿದ್ದೀರಿ, ಯಾರಿಗೂ ಅವರನ್ನು ಬದುಕಿಸಿಕೊಳ್ಳಬೇಕೆಂಬ ಇಚ್ಛೆ ಇದ್ದಂತಿಲ್ಲವೆಂದು ಕಾಣುತ್ತದೆ ಎಂಬುದಾಗಿ ಸುಶೀಲಾಬಾಯಿಯವರ ಮೇಲೆ ರೇಗಾಡುತ್ತಾರೆ. ಅಸಹಾಯಕ ಪರಿಸ್ಥಿತಿಯಲ್ಲಿದ್ದ ಸುಶೀಲಾಬಾಯಿಯವರು ಎಲ್ಲವನ್ನೂ ಸಹನೆಯಿಂದ ಕೇಳಿಸಿಕೊಂಡು ಸುಮ್ಮನೆ ಇರುತ್ತಾರೆ. 1982 ಆಗಸ್ಟ್ 25 ಭಾದ್ರಪದ ಶುಕ್ಲ ಸಪ್ತಮಿ. ಅಂಬರೀಷರು ವಾಸ ಮಾಡುತ್ತಿದ್ದ ಕೋರಮಂಗಲದಲ್ಲಿರುವ ಅವರ ಮನೆ ಶಂಬಲದಲ್ಲಿ ಎಂದಿನಂತೆ ದಿನ ಪ್ರಾರಂಭವಾಗುತ್ತದೆ. ಅಂದು ಗಣಪತಿ ವಿಸರ್ಜನೆ ಮಾಡಬೇಕಾಗಿರುತ್ತದೆ. ಅದಕ್ಕೆ ಬೇಕಾಗಿರುವ ಪ್ರಸಾದದ ಸಿದ್ಧತೆಯೂ ಆಗಿರುತ್ತದೆ. ಬೆಳಗಿನ ಉಪಹಾರಕ್ಕಾಗಿ ಸುಶೀಲಾಬಾಯಿಯವರು ತಂದುಕೊಟ್ಟ ಲಘು ಉಪಹಾರವನ್ನು ಅಂಬರೀಷರು ಸೇವಿಸಿರುತ್ತಾರೆ. ಸುಶೀಲಾಬಾಯಿಯವರ ಸಹೋದರಿ ಮಧು ಹೊರಗೆ ಹೋಗಿದ್ದು ಮನೆಗೆ ಹಿಂತಿರುಗುತ್ತಾರೆ. ಮುಖ್ಯ ಕಾರ್ಯದರ್ಶಿಯವರ ಮನೆಗೆ ಅರಿಶಿನ ಕುಂಕುಮಕ್ಕೆ ಹೋಗಿ ಬರಲು ಅಕ್ಕನವರು ಕರೆಯುತ್ತಾರೆ. ಅಕ್ಕ ತಂಗಿಯರಿಬ್ಬರು ಒಟ್ಟಿಗೆ ಬರಲು ಅಂಬರೀಷರನ್ನು ಕೇಳುತ್ತಾರೆ. ಆದರೆ ಯಾವ ಉತ್ತರವನ್ನೂ ಕೊಡುವುದಿಲ್ಲ. ಸುಶೀಲಾಬಾಯಿಯವರು ಮನೆಯಲ್ಲೇ ನಿಲ್ಲುತ್ತಾರೆ. ಅಂಬರೀಷರ ನೆರವಿಗೋಸ್ಕರ ಅವರ ಇರುವಿಕೆ ಅನಿವಾರ್ಯವಾಗಿರುತ್ತೆ. ಸಹೋದರಿಗೆ ಒಬ್ಬರೇ ಹೋಗಿ ಬರಲು ಹೇಳುತ್ತಾರೆ.
ಮಧು ಅವರು ಮೈತ್ರೇಯಿಯವರನ್ನು ಅವರ ಸಂಗಡ ಕರೆದುಕೊಂಡು ಹೋಗ್ತಾರೆ. ಕಾರ್ಯಕ್ರಮ ಮುಗಿಸಿಕೊಂಡು ಮನೆಗೆ ಬರ್ತಾರೆ. ಸಚ್ಚಿದಾನಂದ ಸ್ವಾಮೀಜಿಯವರು ನಂದಿ ಆಶ್ರಮಕ್ಕೆ ಅಲ್ಲಿನ ಕಾರ್ಯ ಚಟುವಟಿಕೆಗಳನ್ನು ನೋಡಿಕೊಂಡು ಬರಲು ಹೊರಡಲು ಅಣಿಯಾಗಿರ್ತಾರೆ. ಆಶ್ರಮಕ್ಕೆ ಹೊರಡುವ ಮೊದಲು ಸ್ವಾಮೀಜಿಯವರನ್ನು ನೋಡಲು ಅಂಬರೀಷರು ಇಷ್ಟಪಡ್ತಾರೆ. ಸಂಕ್ಷೇಪ ಸಂಭಾಷಣೆಯ ನಂತರ ಸ್ವಾಮೀಜಿಯವರು ನಂದಿ ಆಶ್ರಮಕ್ಕೆ ಹೊರಡುತ್ತಾರೆ. ಅಂಬರೀಷರನ್ನು ಕಾಣಲು ಬಂದಿದ್ದ ಎಲ್.ಎನ್. ಮೂರ್ತಿಯವರು ಸಹ ಸ್ವಾಮೀಜಿಯವರ ಜೊತೆಗೆ ಹೊರಡುತ್ತಾರೆ. ಅಂಬರೀಷರ ನಿಕಟ ಅನುಯಾಯಿಗಳಲ್ಲೊಬ್ಬರು ಅವರನ್ನು ನೋಡಲು ಬರುತ್ತಾರೆ. ಸುಶೀಲಾಬಾಯಿಯವರು ಅವರಿಗೆ ಬಹಳ ಸಮಯ ತೆಗೆದುಕೊಂಡು ಅಂಬರೀಷರಿಗೆ ಪ್ರಯಾಸ ಪಡಿಸಬಾರದೆಂದು ಸೂಚನೆ ಕೊಡ್ತಾರೆ. ಬಂದಿದ್ದವರು ಒಳಗೆ ಹೋಗಿ ಸಂತೋಷದ ಮನೋಭಾವದಲ್ಲಿದ್ದ ಅಂಬರೀಷರನ್ನು ಕಾಣ್ತಾರೆ. ಇನ್ನು 17 ವರ್ಷಗಳ ಕಾಲ ಹೆಚ್ಚಿಗೆ ತಾವು ಜೀವಿಸುವುದಾಗಿ ಅವರು ಹೇಳ್ತಾರೆ. ಭೇಟಿಗೆ ಬಂದಿದ್ದ ಆ ವ್ಯಕ್ತಿ ಈ ರೀತಿ ಬುದ್ಧಿವಾದವನ್ನು ಹೇಳ್ತಾರೆ. ತ್ಯಾಗ ಎನ್ನುವ ಪದವನ್ನು ನೀವು ದಿನಚರಿ ಪುಸ್ತಕದಲ್ಲಿ ಬರೆದುಕೊಳ್ಳಿರಿ. ತ್ಯಾಗವಿಲ್ಲದೆ ಏನನ್ನೂ ಪಡೆಯಲು ಸಾಧ್ಯವಿಲ್ಲ. ನಾನು ರಾಜನಂತೆ ಬದುಕಬಹುದಿತ್ತು. ನಾನು ತ್ಯಾಗಗಳನ್ನು ಮಾಡಿದ್ದರಿಂದ ಪ್ರಪಂಚದ ಒಳಿತಿಗೋಸ್ಕರ ನೀವೆಲ್ಲರೂ ಈಗ ವಿಶ್ವಮೈತ್ರಿಯಲ್ಲಿದ್ದೀರಿ. ನಿಮ್ಮ ಹಿತಾಸಕ್ತಿಗಳ ಬಗ್ಗೆ ಎಂದೂ ಯೋಚಿಸಬೇಡಿ. ದೇವರು ಅವರುಗಳನ್ನು ಲಕ್ಷಿಸುತ್ತಾನೆ. ಅವುಗಳನ್ನು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು. ಪ್ರಾಪಂಚಿಕ ಕೆಲಸ ಮತ್ತು ಆಧ್ಯಾತ್ಮಿಕ ಕೆಲಸ ಎಂಬುದಾಗಿ ಬೇರೆ ಯಾವುದೂ ಇಲ್ಲ. ಎಲ್ಲವೂ ಆಧ್ಯಾತ್ಮಿಕ ಕೆಲಸವೇ. ಸಮರ್ಪಣಾ ಮನೋಭಾವ, ಪ್ರಾಮಾಣಿಕತೆ, ಫಲಿತಾಂಶಗಳಿಗೆ ಪೂರ್ಣವಾಗಿ ದೇವರ ಮೇಲೆ ನಂಬಿಕೆಯನ್ನು ಇಡಬೇಕು. ಆಧ್ಯಾತ್ಮವು ಕೇವಲ 24 ನಿಮಿಷಗಳ ಧ್ಯಾನವಷ್ಟೇ ಅಲ್ಲ, ಅದು 24 ಗಂಟೆಗಳ ಕಾಲವೆಲ್ಲ ಜೀವಿಸುವ ಒಂದು ಶುದ್ಧ ಮತ್ತು ಸಮಗ್ರ ಹಾದಿಯಾಗಿದೆ. ಮೆಟ್ಟಿಲಿನ ಮೇಲೆ ನಿಂತಿದ್ದ ಸುಶೀಲಾಬಾಯಿಯವರು ಮಧ್ಯೆ ಪ್ರವೇಶಿಸಿ ಭೇಟಿಗೆ ಬಂದಿದ್ದ ವ್ಯಕ್ತಿ ಬೇಕಾದದ್ದಕ್ಕಿಂತಲೂ ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತಿದ್ದಾರೆಂದು ಹೇಳುತ್ತಾರೆ. ಆದರೆ ಅಂಬರೀಷರ ಉತ್ಸಾಹಕ್ಕೆ ಕಡಿವಾಣ ಹಾಕಲಾಗುವುದಿಲ್ಲ. ಅವರು ಅವರ ಅನುಯಾಯಿಗಳಿಗೆಲ್ಲ ಇನ್ನು ಮುಂದೆ ನೇರವಾಗಿ ಋಷಿಗಳಿಂದಲೇ ಆದೇಶಗಳನ್ನು ಪಡೆದುಕೊಂಡು ಅದರಂತೆಯೇ ನಡೆಯಬೇಕಾದ ಅವಶ್ಯಕತೆಯ ಬಗ್ಗೆ ಅವರ ಮಾತನ್ನು ಮುಂದುವರಿಸುತ್ತಾರೆ. ಅವರು ವಿಶ್ವಮೈತ್ರಿ ಸದಸ್ಯರಿಗೆಲ್ಲ ನೇರವಾಗಿ ಉಪದೇಶ ಮಾಡಲು ಅನುಕೂಲವಾಗುವಂತೆ ಅಂದು ಮಧ್ಯಾಹ್ನ 4 ಗಂಟೆಗೆ ವಿಶ್ವಮೈತ್ರಿ ಗುಂಪಿನ ಒಂದು ಸಭೆ ಕರೆಯಲು ಭೇಟಿಗೆ ಬಂದಿದ್ದ ವ್ಯಕ್ತಿಗೆ ತಿಳಿಸ್ತಾರೆ.
ಅಂಬರೀಷರನ್ನು ಪ್ರತಿದಿನ ನೋಡುತ್ತಿದ್ದ ಹೃದಯ ತಜ್ಞರಾದ ಡಾಕ್ಟರ್ ರಾಘವೇಂದ್ರ ರಾವ್ ಅವರು ವೈದ್ಯಕೀಯ ತಪಾಸಣೆಗೆ ಬರ್ತಾರೆ ಮತ್ತೆ. ಆದರೆ ಅಂಬರೀಷರು ಅವರನ್ನು ನೋಡಲು ಇಷ್ಟಪಡೋದಿಲ್ಲ. ಬೇಸರದಿಂದ ಅವರು ತಮ್ಮ ಶರೀರವನ್ನು ವೈದ್ಯರಿಗೋ ಅಥವಾ ಇನ್ನಾರಿಗೋ ಖಂಡಿತ ಕೊಡುವುದಾಗಿ ಇಷ್ಟಪಡ್ತಾ ಇರಲಿಲ್ಲ ಅವರು. ಆದರೆ ಮಾರನೇ ದಿನ ಮಾತ್ರ ಎಂದು ಹೇಳುತ್ತಾರೆ. ಸುಶೀಲಾಬಾಯಿಯವರು ಪ್ರತಿದಿನ ಅವಶ್ಯಕವಾಗಿದ್ದ ಪರೀಕ್ಷೆಗಳನ್ನು ಮಾಡಿ ಅವುಗಳ ಫಲಿತಾಂಶದ ಅಂಕಿ ಅಂಶಗಳನ್ನು ವೈದ್ಯರಿಗೆ ಪರಿಶೀಲಿಸಲು ಅನುಕೂಲವಾಗುವಂತೆ ದಾಖಲಿಸ್ತಾ ಇದ್ದರು. ಈ ದಿನ ಮಾತ್ರ ನಾಡಿ, ರಕ್ತದ ಒತ್ತಡ, ಮೂತ್ರ, ರಕ್ತದಲ್ಲಿ ಸಕ್ಕರೆ ಪರೀಕ್ಷೆಗಳನ್ನು ಮಾಡಿದರು. ಅವುಗಳ ಅಂಕಿ ಅಂಶಗಳನ್ನು ದಾಖಲಿಸಲು ಮರೆತಿರ್ತಾರೆ. ಬೆಳಿಗ್ಗೆಯಿಂದ ಒಂದು ಕ್ಷಣವೂ ಬಿಡುವಿಲ್ಲದೆ ಕಾರ್ಯಕ್ರಮದಲ್ಲಿ ಮಗ್ನರಾಗಿದ್ದ ಅವರಿಂದ ಅವರಿಗೆ ಸಹಜವಾಗಿ ಈ ಮರುವು ಬರುವಂತೆ ಆಗಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಎಂದಿನಂತೆ ಡಾಕ್ಟರ್ ಜ್ಞಾನ್ಚಂದ್ ಅಂಬರೀಷರನ್ನು ನೋಡಲು ಬರ್ತಾರೆ. ಅವರನ್ನು ವಾಪಸ್ಸು ಕಳಿಸಲು ಸುಶೀಲಾಬಾಯಿ ಅವರಿಗೆ ಅಂಬರೀಷರು ಹೇಳ್ತಾರೆ. ಸ್ವಲ್ಪ ಸಮಯದ ಬಳಿಕ ಡಾಕ್ಟರ್ ಅವರು ಶಸ್ತ್ರಕ್ರಿಯೆ ಇದೆ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಸುಶೀಲಾಬಾಯಿಯವರು ಹೊರ ಬಾಗಿಲ ಹತ್ತಿರ ಹೋಗಿ ಅವರನ್ನು ಕಳುಹಿಸಿಕೊಡುತ್ತಾರೆ. ಡಾಕ್ಟರ್ ತಿಮ್ಮರಾಯಪ್ಪನವರು ಎಂದಿನಂತೆ ಅಂಬರೀಷರಿಗೆ ವೈದ್ಯಕೀಯ ತಪಾಸಣೆ ಮಾಡಲು ಬರ್ತಾರೆ. ಆದರೆ ಆ ದಿನದ ವೈದ್ಯಕೀಯ ಪರೀಕ್ಷೆಗಳ ಫಲಿತಾಂಶದ ದಾಖಲಾತಿ ಮಾಡದಿರುವುದನ್ನು ನೋಡಿ ಸುಶೀಲಾಬಾಯಿಯವರ ಮೇಲೆ ಕೆರಳುತ್ತಾರೆ. ಈ ವಿಷಯವನ್ನು ತಿಮ್ಮರಾಯಪ್ಪನವರು ಅಂಬರೀಷರ ಸಂಗಡ ಹೇಳುತ್ತಾರೆ. ಸುಶೀಲಾಬಾಯಿಯವರು ಬೆಳಿಗ್ಗೆಯಿಂದ ಬಿಡುವಿಲ್ಲದ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿದ್ದುದರಿಂದ ಮತ್ತು ಭೇಟಿ ಮಾಡುವುದಕ್ಕೆ ಬಂದಿರುವವರನ್ನು ನೋಡಿಕೊಳ್ಳಬೇಕಾದುದರಿಂದ ದಾಖಲಾತಿ ಮಾಡಲು ಸಾಧ್ಯವಾಗಲಿಲ್ಲವೆಂಬುದಾಗಿ ಹೇಳಿ ಸುಶೀಲಾಬಾಯಿಯವರ ಬೆಂಬಲಕ್ಕೆ ನಿಲ್ಲುತ್ತಾರೆ ಅಂಬರೀಷವರ್ಮರು. ಹೇಗಾದರೂ ಇರಲಿ, ಅದು ಅಂತಹ ಮಹತ್ವದ ವಿಷಯವೇನೂ ಅಲ್ಲ ಎಂದು ತಿಮ್ಮರಾಯಪ್ಪರವರನ್ನು ಸಮಾಧಾನ ಪಡಿಸ್ತಾರೆ ಅಂಬರೀಷವರ್ಮರು. ಮನೆಯಲ್ಲಿ ಎಲ್ಲರೂ ಊಟ ಮಾಡ್ತಾ ಇದ್ದಾಗ, ಆದರೆ ಊಟ ಮಾಡ್ತಾ ಇರ್ತಾರೆ. ಆದರೆ ಸುಶೀಲಾಬಾಯಿಯವರು 3 ದಿನದಿಂದ ಊಟ ಮಾಡಿರೋದಿಲ್ಲ. ಡಾಕ್ಟರ್ ತಿಮ್ಮರಾಯಪ್ಪನವರು ಅಂಬರೀಷರ ಕೊಠಡಿಯಲ್ಲೇ ಊಟ ಮಾಡಬೇಕೆಂದು ಹೇಳ್ತಾರೆ. ಸುಶೀಲಾಬಾಯಿಯವರು ಕೆಳಗಡೆ ಹೋಗಿ ಅಡುಗೆ ನೋಡಿಕೊಂಡು ಬರುವುದಾಗಿ ಹೇಳಿ ನಂತರ ತಿಮ್ಮರಾಯಪ್ಪನವರಿಗೆ ಅಂಬರೀಷರ ಕೊಠಡಿಯಲ್ಲೇ ಊಟದ ವ್ಯವಸ್ಥೆ ಮಾಡ್ತಾರೆ. ಅಂಬರೀಷರು ಊಟ ಬೇಡವೆನ್ನುತ್ತಾರೆ. ಸುಶೀಲಾಬಾಯಿಯವರು ಅಂಬರೀಷವರ್ಮರಿಗೆ ಸ್ನಾನ ಮಾಡಿಸಿ ತಾವು ಒಂದು ಚೂರು ಇಡ್ಲಿಯನ್ನು ತಿಂತಾರೆ. ಸ್ವಲ್ಪ ಹೊತ್ತಿನ ನಂತರ ತಿಮ್ಮರಾಯಪ್ಪನವರಿಗೆ ಚಹಾ ಮಾಡಿಕೊಂಡು ಬರ್ತಾರೆ. ಮಧ್ಯಾಹ್ನ ಸುಮಾರು 3:15 ಗಂಟೆಗೆ ಅಂಬರೀಷರು ಮೂತ್ರ ವಿಸರ್ಜಿಸಲು ಸ್ನಾನದ ಮನೆಗೆ ಹೋಗಬೇಕೆಂದು ಅಪೇಕ್ಷೆ ಪಡ್ತಾರೆ. ಜನಿವಾರ ಸುತ್ತಿ ಬಟ್ಟೆಗಳನ್ನು ಬಿಚ್ಚಿ ಒಂದು ಟವೆಲ್ ಸುತ್ತಿಕೊಂಡು ಮೇಲೇಳುತ್ತಾರೆ. ಎದ್ದು ಸುಶೀಲಾಬಾಯಿ ಅವರಿಗೆ ಸಹಾಯಕ್ಕೆ ಕರೆದುಕೊಂಡು ಹೋಗಲು ಹೇಳಿ ತಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತುತ್ತಾರೆ. ಸುಶೀಲಾಬಾಯಿಯವರ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ತಾರೆ. ನಂತರ ಇಬ್ಬರ ಶರೀರಗಳು ಪರಸ್ಪರವಾಗಿ ಒಂದಾಗುತ್ತದೆ. ಎರಡು ಸಮತಟ್ಟಾದ ಮರದ ಹಲಗೆಗಳನ್ನು ಬಿಗಿಯಾಗಿ ಕಟ್ಟಿದರೆ ಹೇಗಿರುತ್ತದೆಯೋ ಹಾಗೆ 2 ನಿಮಿಷಗಳು ಇಬ್ಬರಿಗೂ ಏನಾಗುತ್ತಿದೆ ಎಂಬುದರ ಪರಿವೇ ಇರುವುದಿಲ್ಲ. ಅಂದರೆ ಪ್ರಾಜ್ಞಾಹೀನ ಸ್ಥಿತಿ ಉಂಟಾಗಿರುತ್ತದೆ. ನಂತರ ಅಂಬರೀಷರು ವಿಶ್ವಾಮಿತ್ರ ಮಹರ್ಷಿಗಳಿಗೆ ಮೊರೆ ಇಡುತ್ತಾರೆ. ಸುಶೀಲಾಬಾಯಿಯವರು ಮಾರ್ಕಂಡೇಯ ಮಹರ್ಷಿಗಳನ್ನು ಪ್ರಾರ್ಥಿಸ್ತಾರೆ. ಅಂಬರೀಷರ ಕೈಗಳನ್ನು ಸುಶೀಲಾಬಾಯಿಯವರು ಬಿಡಿಸ್ತಾರೆ. ಅವರ ಶರೀರವು ಮೇಲಿಂದ ಮೆಲ್ಲಗೆ ಸುಶೀಲಾಬಾಯಿಯವರ ಹಿಡಿತದಿಂದ ಜಾರಲು ಪ್ರಾರಂಭವಾಗುತ್ತೆ. ಅಂಬರೀಷರಿಗೆ ಏನೂ ಸರಿಯಾಗಿಲ್ಲ ಎಂದು ಸುಶೀಲಾಬಾಯಿಯವರು ಮನಗಂಡು ಸಹಾಯಕ್ಕೆ ಹೋಗಿ ಕೂಗಿಕೊಳ್ತಾರೆ. ತಮ್ಮ ತೊಡೆಯ ಮೇಲೆ ಅಂಬರೀಷರನ್ನು ಮಲಗಿಸ್ಕೊಳ್ತಾರೆ. ಸುಶೀಲಾಬಾಯಿಯವರ ತಂಗಿ ಮಧು ಅವರು ಮೆಟ್ಟಲುಗಳ ಮೇಲೆ ಏರಿ ಓಡಿ ಬಂದು ಏನಾಗಿದೆ ಎಂದು ಅಂಬರೀಷರನ್ನು ಕೇಳುತ್ತಾರೆ. ಅವರು ತಾವು ಚೆನ್ನಾಗಿಯೇ ಇರುವುದಾಗಿ ತಿಳಿಸ್ತಾರೆ. ಇನ್ನೇನು ಕೊನೆಯ ಉಸಿರಿನಲ್ಲಿರುವಂತಹ ವ್ಯಕ್ತಿಯ ಅಂತಃಸತ್ವದ ಸಮತ್ವದ ಮಹಾನ್ ಉತ್ಸಾಹವದು. ಅವರ ಉಸಿರಾಟ ಕಷ್ಟವಾಗುತ್ತಿದೆ ಎಂದು ಸುಶೀಲಾಬಾಯಿಯವರು ಮತ್ತು ಮಗಳು ಮೈತ್ರೇಯಿಯವರು ಅವರಿಗೆ ಕೃತಕ ಉಸಿರಾಟ ನೀಡ್ತಾರೆ. ತಿಮ್ಮರಾಯಪ್ಪನವರು ಅಂಬರೀಷರ ಎದೆಯನ್ನು ಒತ್ತಿ ಪ್ರಥಮ ಚಿಕಿತ್ಸೆ ನೀಡ್ತಾರೆ. ಆದರೆ ಇದ್ಯಾವುದೂ ಫಲಕಾರಿಯಾಗೋದಿಲ್ಲ. ಅವರ ಪ್ರಾಣ ಪಕ್ಷಿ ಶಾಂತಿಯುತವಾಗಿ ಹಾರಿ ಹೋಗುತ್ತೆ. ಆಗ ಸಮಯ ಮಧ್ಯಾಹ್ನ, ಅಪರಾಹ್ನ ಅಂತ ಕರಿಬೋದು. ಸುಮಾರು 3:30 ಗಂಟೆ ಆತ್ಮವು ಶರೀರವನ್ನು ಬಿಡುತ್ತೆ. ಅಂಬರೀಷರು ಅಂದು ಬೆಳಿಗ್ಗೆ ಸೂಚಿಸಿದ್ದಂತೆ ಅವರ ಭೌತಿಕ ಶರೀರವು ವೈದ್ಯರಿಗೆ ಮತ್ತು ಇತರರಿಗೆ ಲಭ್ಯವಾಗುತ್ತದೆ. ಆತ್ಮವು ಮಹರ್ಷಿಗಳಿಗೋಸ್ಕರ ಮುಂದಿನ ಕಾರ್ಯಗಳನ್ನು ನಿರ್ವಹಿಸಲು ಭೌತಿಕ ಶರೀರವನ್ನು ಬಿಟ್ಟು ಅಂಬರೀಷರು ಹಿಂದೊಮ್ಮೆ ಹೇಳಿದಂತೆ ಸತ್ಯಲೋಕ, ಸನತ್ಕುಮಾರ ಲೋಕವನ್ನು ಸೇರುತ್ತೆ. ಅವರ ಅನುಯಾಯಿಗಳು ಅಂದು ಸಾಯಂಕಾಲ 4 ಗಂಟೆಗೆ ಸಭೆ ಸೇರಿದಾಗ ಅಂಬರೀಷರು ಅವರೊಡನೆ ಸೇರಲು ಗೊತ್ತುಪಡಿಸಿದ್ದ ಸಮಯವನ್ನು ಪಾಲಿಸುವುದಿಲ್ಲ. ಇದೇ ಮೊದಲ ಬಾರಿಗೆ ಅವರ ಅನುಯಾಯಿಗಳು ನಿರಾಶರಾಗುತ್ತಾರೆ ಮತ್ತು ಭರಿಸಲಾಗದ ದುಃಖ ಸಾಗರದಲ್ಲಿ ಮುಳುಗುತ್ತಾರೆ. ಸನಾತನ ಧರ್ಮದ ಪದ್ಧತಿಯಂತೆ ಗಂಗೋತ್ರಿ ಮತ್ತು ಯಮುನೋತ್ರಿಯ ಪವಿತ್ರ ಜಲ ಅವರ ಭೌತಿಕ ಶರೀರದ ಬಾಯಲ್ಲಿ ಚುಮುಕಿಸಲ್ಪಡುತ್ತದೆ. ಭಗವದ್ಗೀತಾ ಗಾಯನ ಪ್ರಾರಂಭವಾಗುತ್ತೆ. ಮಾರನೇ ದಿನ ಅವರ ಭೌತಿಕ ಶರೀರವು ಮನೋವತಿ ಆಶ್ರಮಕ್ಕೆ ಕೊಂಡೊಯ್ಯಲ್ಪಡುತ್ತೆ. ಅಲ್ಲಿ ಅಗ್ನಿ ಸಂಸ್ಕಾರವು ನಡೆಯುತ್ತೆ. ಅವರು ಪಂಚಭೂತಗಳಲ್ಲಿ ಲೀನವಾಗುತ್ತಾರೆ. ಅವರ ಭೌತಿಕ ಶರೀರದ ಅಂತ್ಯವಾದರೂ ಅಂಬರೀಷರು ಅಮರರು. ಅವರು ಪ್ರಾರಂಭಿಸಿದ ಕಾರ್ಯಚಟುವಟಿಕೆಗಳು ಅವರ ಪೂಜ್ಯ ಪತ್ನಿಯವರಾದ ಸುಶೀಲಾಬಾಯಿ ಅಂಬರೀಷವರ್ಮರ ಸಮರ್ಥ ಸಾರಥ್ಯದಲ್ಲಿ ಮುಂದುವರಿಸಲ್ಪಡುತ್ತಿದೆ. ಎಲ್ಲರ ನಿಷ್ಕಪಟ ಪ್ರಾಮಾಣಿಕ ಜೀವನದಿಂದ ಮಾತ್ರ ಸಾಧಿಸಲ್ಪಡಬಹುದಾದ ಈ ವಿಶ್ವ ಸ್ನೇಹದ ವಿಶ್ವ ಮೈತ್ರಿ ಅಂಬರೀಷ ವರ್ಮರ ಕನಸು ಹಾಗೂ ದರ್ಶನ ಭೂಲೋಕದಲ್ಲಿ ಋಷಿ ಕಾರ್ಯ ಮುಂದುವರಿಸಲು 2042ರಲ್ಲಿ ಪುನರ್ಜನ್ಮ ತಾಳುವೆನೆಂದು ಅಂಬರೀಷರು ಸ್ಪಷ್ಟಪಡಿಸಿದ್ದಾರೆ. ಈ ಸುದಿನ ಸನ್ನಿಹಿತವಾಗಲೆಂದು ವಿಶ್ವಮೈತ್ರಿ ಸದಾ ಹಾರೈಸುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು ಆತ್ಮೀಯರೇ. ಇಷ್ಟು ದಿವಸಗಳಿಂದ ಮಹಾನ್ ಗುರುಗಳಾದ ಮಹರ್ಷಿಗಳಾದ ಅಂಬರೀಷ ವರ್ಮರ ಈ ಜೀವನ ಚರಿತ್ರೆಯನ್ನು ತಿಳ್ಕೊಂಡ್ವಿ. ಅವರ ತಾಯಿಯವರ ಬಗ್ಗೆ, ಅವರ ವಂಶದವರ ಬಗ್ಗೆ, ಅವರ ಜೀವನದ ಬಗ್ಗೆ, ಅವರ ಸುಖ ದುಃಖಗಳ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ, ಅವರ ತ್ಯಾಗಗಳ ಬಗ್ಗೆ ತಿಳ್ಕೊಂಡ್ವಿ. ಆ ಜಗನ್ನಾಥನಿಗೆ, ಆ ಮಹಾಪ್ರಭುವಿಗೆ ನಮಸ್ಕರಿಸ್ತಾ, ಗುರುಗಳಿಗೆ ನಮಸ್ಕರಿಸ್ತಾ ಈ ದೈವಪುರುಷ ಪುಸ್ತಕದ ಸ್ವಾಧ್ಯಾಯದ ಕೊನೆಯ ಘಟ್ಟವನ್ನು ನಾವು ಮುಟ್ಟಿದ್ದೀವಿ. ಗುರುಗಳಿಗೆ ನಮಸ್ಕರಿಸ್ತಾ ಇದನ್ನು ಪ್ರೀತಿಪೂರ್ವಕವಾಗಿ ಶ್ರೀಕೃಷ್ಣನ ಪಾದಕ್ಕೆ ಸಮರ್ಪಿಸ್ತಾ, ಗುರುಗಳಿಗೂ ಸಮರ್ಪಿಸ್ತಾ ನಾವು ಇದನ್ನು ಮುಗಿಸೋಣ. ಧನ್ಯವಾದಗಳು.